ಲೋಕದಲ್ಲಿ ದುರ್ಲಭವಾದ ಸುಖ, ಸಂಪತ್ತು, ಭಾಗ್ಯ ಇದೆಲ್ಲವೂ ನಿಮ್ಮದಾಗಿದೆ. ಹಾಗೆಯೇ ವೃದ್ಧಿಸುತ್ತಾ ಹೋಗಲಿ.
ರಾಮಚಂದ್ರ, lakshmana, Bharata, ಶತ್ರುಘ್ನ, ನಿಮಗಾಗಿ ನಾಲ್ಕು ಸುಸಜ್ಜಿತವಾದ ಅಂತಃಪುರಗಳು ಇಲ್ಲಿಯೇ ಸಜ್ಜಾಗಿವೆ. ಇಲ್ಲಿಂದಲೇ ನಿಮ್ಮ ದಾಂಪತ್ಯ ಜೀವನ ಆನಂದವಾಗಿ ಸಾಗಿ ನಮ್ಮ ರಘುವಂಶ ವಿಶ್ವವಿಖ್ಯಾತವಾಗಲಿ, ವಿಸ್ತರಿಸಲಿ.
ವಿಭೀಷಣ, ನನ್ನನ್ನು ಕೆಣಕುವವರು ವಿರೋಧಿಸುವವರು ಯಾರೇ ಆಗಲಿ ನಾನು ಅವರನ್ನು ಸುಮ್ಮನೆ ಬಿಡುವುದಿಲ್ಲ. ಸರ್ವನಾಶ ಮಾಡಿ ನನ್ನ ಸಾಮರ್ಥ್ಯವನ್ನು ತೋರಿಸುತ್ತೇನೆ.
ಅಗ್ರಜ, ಸಾವಧಾನದಿಂದ ನನ್ನ ಮಾತು ಕೇಳು. ನಾನು ನಿನಗೆ ಮೊದಲು ಹೇಳಿದ್ದೆ, ನಿನಗೂ ಯಕ್ಷರಿಗೂ ಸಮರ ಸೆಣಸಾಟವಿದ್ದದ್ದೇ. ಆದ್ದರಿಂದ ನಮ್ಮ ಸಹೋದರಿ ಯಕ್ಷನೊಬ್ಬನನ್ನು ವರಿಸುವುದು ಬೇಡವೆಂದು. ಆದರೆ ನೀನು ನನ್ನ ಮಾತನ್ನು ಕೇಳಲಿಲ್ಲ.
ವಿಭೀಷಣ, ನನ್ನ ಪ್ರೀತಿಯ ಸಹೋದರಿಯು ಬಂದು ನಾನು ಯಕ್ಷನನ್ನು ವರಿಸುತ್ತೇನೆ ಎಂದಾಗ ಬೇಡವೆನ್ನುವುದು ವಿವೇಕವಲ್ಲ.
ಆಯಿತು, ನೀನು ಹೇಳುವುದನ್ನೇ ಸರಿ ಎನ್ನುತ್ತೇನೆ. ನಮ್ಮ ಸಹೋದರಿ ಯಕ್ಷನೊಬ್ಬನನ್ನು ವರಿಸಿದ್ದೂ ಆಯಿತು. ಆ ಕಾರಣಕ್ಕಾಗಿ ಅವರೊಡನೆ ಯುದ್ಧ ಮಾಡದಿರುವುದು ವಿವೇಕವಲ್ಲವೇ? ಆ ವಿವೇಕವನ್ನು ನೀನೇಕೆ ಈಗ ಪ್ರದರ್ಶಿಸಬಾರದು?
ವಿಭೀಷಣ, ನೀನು ಕೆಲವೊಂದು ಬಾರಿ ಕತ್ತಿಗೆ ಹಗ್ಗ ಹಾಕುತ್ತೀಯೇ, ಬಿಡಿಸಿಕೊಂಡರೆ ಕಾಲಿಗೆ ಹಗ್ಗ ಹಾಕುತ್ತೀಯೇ. ನನ್ನ ಸಹೋದರಿಯು ಯಕ್ಷನನ್ನು ವರಿಸಿದ ಮಾತ್ರಕ್ಕೆ ಅವರು ಏನು ಬೇಕಾದರೂ ಮಾಡಿದರೂ ನಾನು ಹೇಡಿಯಂತೆ ಸಹಿಸಿಕೊಂಡು ಸುಮ್ಮನಿರುವನೆಂದು ಭಾವಿಸಿ ಅವರು ಮನ ಬಂದಂತೆ ವರ್ತಿಸಿದರೆ ಅದನ್ನು ಸಹಿಸಿಕೊಳ್ಳುವುದು ಅವಿವೇಕವಲ್ಲವೇ? ನನ್ನ ಸೋದರಿಯ ವಿವಾಹದ ವಿಚಾರವೇ ಬೇರೆ, ಏ ರಾವಣನ ಯುದ್ಧಾಕಾಂಕ್ಷೆಗಳೇ ಬೇರೆ. ನಾನು ನಿನ್ನ ಯಾವ ಮಾತುಗಳನ್ನು ಕೇಳದೆ ಆ ಯಕ್ಷರು ನನ್ನ ವಿರುದ್ಧ ದನಿ ಎತ್ತದಂತೆ ಮಾಡಿ ಬರ್ತೇನೆ.